ಅವ್ವ, ಅಯ್ಯಪ್ಪ, ಅಸ್, ಅವ್ವ ಹೊಟ್ಟೆ ನೋವು, ಹೊಟ್ಟೆ ನೋವು. ಪದ್ಮಕ್ಕ, ಏನಕ್ಕ ಹೊಟ್ಟೆ ನೋದದ? ಹ್ಞೂ ಕಂತಾಯಿ, ಜಾಸ್ತಿ ಹೊಟ್ಟೆ ನೋಯ್ತದೆ. ಅಮ್ಮ ಇರಮ್ಮ, ಸ್ಕ್ಯಾನಿಂಗ್ ಮಾಡೋರೆಲ್ಲ ರಿಪೋರ್ಟ್ ಬರಲಿ, ಅದು ಬಂದಮೇಲೆ ಏನಿದ್ರು ಟ್ರೀಟ್ಮೆಂಟ್ ಶುರು ಮಾಡೋದು ಅಂತವ್ರೆ. ಮಗ ಡಾಕ್ಟ್ರು ಕೇಳಿಗ ಎಷ್ಟೊತ್ತಿಗೆ ಬಂದದಂತೆ ರಿಪೋರ್ಟು? ಹ್ಞೂ ಆಂಟಿ, ಇವಾಗ ಬಂದದಂತೆ, ನನ್ಗಳಿಗೆ ಒಂದು ಅರ್ಧ ಗಂಟೆ ಅಂತವ್ರೆ. ಊಟ ಕೊಡ್ಬೋದಾ? ಊಟ ಕೊಡ್ಬೋದಂತ ಕೇಳಿವವ್ವ. ಆಂಟಿ ಕೇಳಿದೆ, ಈಗಲೇ ಬೇಡ, ಸ್ಕ್ಯಾನಿಂಗ್ ಎಲ್ಲ ಆಗೋದಲ್ಲ, ರಿಪೋರ್ಟ್ ಬಂದಮೇಲೆ ಊಟ ಏನು ಕೊಡಬೇಕು ಅಂತ ಹೇಳ್ತೀವಿ, ರಿಪೋರ್ಟ್ ಬರೋ ಗಂಟೆ ಏನು ಕೊಡಬೇಡಿ ಅಂತವ್ರೆ ಕಣಂಟಿ. ಅವ್ವ ಏನು ತಿನ್ನಕ್ಕೂ ಹಾಕಿಲ್ಲ ನನಗೆ, ಊಟ ಗೀಟ ಏನು ಬೇಡಕ ಸುಮ್ಕಿರು, ಭಾಳ ಜಾಸ್ತಿ ಆಗ್ಬಿಟ್ಟದೆ ನೋವು ನನಗೆ. ಅಯ್ಯೋ ನನ್ನ ಪರಿಸ್ಥಿತಿ ಯಾಕವ ಹಿಂಗಾಯ್ತು, ನೋಡ್ಕೊಳ್ಳೋರಿಲ್ಲ ಯಾರಿಲ್ಲ, ದಿಕ್ಕೆಟ್ಟ ಪರದೇಸಿ ಹಿಂಗಿರೋಳಗೆ ನನಗೆ ದೇವರು ಈ ಥರ ಶಿಕ್ಷೆ ಕೊಟ್ಬಿಟ್ನಲ್ಲ, ಏನು ಮಾಡೋದು, ಏನವ ಮಾಡೋದು, ಯಾರಿಗೆ ನನ್ನೇ ಮೋಸ ಮಾಡಿದೆ ನಾನು, ನನಗೆ ಯಾಕೆ ಈ ಥರ ಆಗೋಯ್ತು? ಅಯ್ಯಪ್ಪ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವತ್ತಾಗೆ. ಸುಮ್ಮನಿರಕ, ಇನ್ನೇನು ಮಾಡಿಯೇ, ಏನು ಬೇಕು ಅಂತ ಮಾಡ್ಕೊಂಡಿದ್ದೀಯಾ? ಸುಮ್ಮನಿರು ಆಯಿತು. ಅಯ್ಯೋ ಇನ್ನೇನು ಮಾಡೋಕ್ಕಾದದು? ಅವ ಅಣ್ಣನ ಕೊಟ್ಟು ನಾನು ಮಾತಾಡಕ್ಕೆ ಹೋಗಿತ್ತಿಲ್ವಾ? ಏನು ಮಾಡಿದ್ರು ಅವ ಅಣ್ಣ ಒಪ್ಪಕ್ಕೆ ಇಲ್ವಲ್ಲ, ಅದೇನಂಗೆ ಆಟ ಮಾಡೋದು? ಆಟ ಮಾಡ್ತಾನೆ, ಆಟವ ಆಟ ಮಾಡಿ ಆಟ ಮಾಡಿ ನನ್ನ ಜೀವನ ಹಾಳು ಮಾಡ್ಬಿಟ್ಟ ಮುಂಡೆ ಮಗ ಸುಮ್ಕಿರು. ದರಿದ್ರು ಮುಂಡೆ ಮಗನಿಂದ ನನ್ನ ಜೀವನವೇ ಹಾಳು ಹಾಕೊಟ್ಟೋಯ್ತು ಅತ್ತಾಗೆ. ಅಲ್ಲ ಕನಕ, ಏನವ ಅಣ್ಣನ ಗೊತ್ತಾಗಕ್ಕಿಲ್ವಾ? ಏನಂಗ ಆಟ ಆಟ ಅಂದ್ರೆ ಅಷ್ಟ್ರ ಮಟ್ಕುವೆ. ಅಯ್ಯೋ ಏನೋ ಕಾಣೆ ಕಣವ ನಿಜವಾಗ್ಲೂ ಒಂದು ಗೊತ್ತಾಗಕ್ಕಿಲ್ಲ. ಅಯ್ಯೋ, ಮುಂಡೆ ಮಗನಿಗೆ ಅವನಿಗೆ ಕೇಡ್ ಬಂದದ್ ಕೇಳೋ ಕಣ್ಮಗ ಅದಕ್ಕೆ ಆಡ್ತಾನೆ. ಅಯ್ಯಪ್ಪ ಹುಸಿ ಹೊಟ್ಟೆ ನೋಯ್ತಲ್ಲ ಕಣಮ್ಮ, ಅದೇನೋ ಆಗಿದ್ದೋ ಏನೋ, ನನಗಂತೂ ಎದುರ್ಕಾಯ್ತಾ ಕುಂತದೆ. ಏನು ಆಯ್ತಲ್ಲ ಸುಮ್ಮನಿರಮ್ಮ, ನೀನು ಹಿಂಗಂದ್ರೆ ನನಗೂ ಎದುರ್ಕಾಯ್ತದ ನೋಡು. ಪದ್ಮಮ್ಮ ಪೇಷಂಟ್ ಕಡೆಯವ್ರು ಬನ್ನಿ. ಮೇಡಮ್ ನಾನೇ ಹೇಳಿ ಮೇಡಮ್. ತಗೊಳ್ಳಿ, ರಿಪೋರ್ಟ್ ಬಂದಿದ್ದೆ, ಅಲ್ಲಿ ಡಾಕ್ಟರ್ ರೂಮ್ ಇದೆಯಲ್ವಾ, ಅಲ್ಲಿ ತಗೊಂಡೋಗಿ ಕೊಡಿಯಮ್ಮ. ಮೇಡಮ್ ಎಲ್ಲಿ ಒ ಪಿ ಡಿಗಾ? ಹಾನಮ್ಮ, ಒ ಪಿ ಡಿ ಕೊಡಿ. ಹೋಗಿ ಸ್ಟ್ರೈಟ್ ಹೋಗಿ ನೀವು ಲೆಫ್ಟಿಗೆ ತಿರ್ಕೊಳ್ಳಿ. ಓಕೆ, ಅಲ್ಲಿದೆ, ಅಲ್ಲಿ ಇದ್ದಾರೆ ಡಾಕ್ಟರ್, ಅವ್ರ ಹತ್ರ ತೋ ಕೊಡಿ ಇದನ್ನ ರಿಪೋರ್ಟ್ನ, ಅವ್ರು ನೋಡಿಬಿಟ್ಟು ಹೇಳ್ತಾರೆ. ಓಕೆ, ಹಾಂ ಹೋಗಿ ಇವಾಗ. ಹ್ಞೂ ಸರಿ ಮೇಡಮ್, ಆಯಿತು. ಮೇಡಮ್ ಇದು ಒ ಪಿ ಡಿ ಎಲ್ಲಿದ್ದದು? ಹಾಂ ಅಲ್ಲಿ ಹೋಗಿಯಮ್ಮ, ಸೈಡಲ್ಲಿ ಹೋಗಮ್ಮ. ಹಾಂ ಸರಿ ಮೇಡಮ್. ಸರ್ ನಮಸ್ತೆ ಸರ್, ಏನಾಗಿದೆ ಸರ್ ನಮ್ಮ ಅಮ್ಮನಿಗೆ?
ನೋಡಿಯಮ್ಮ, ಗಾಬರಿ ಆಗಂಥದ್ದು ಏನಿಲ್ಲ, ಸ್ವಲ್ಪ ಧೈರ್ಯ ತಂದ್ಕೋಬೇಕು.
ಸರ್ ಏನು ಹೇಳ್ತಾ ಇದ್ದೀರಿ ಸರ್, ನನಗೆ ಏನಾಗಿರೋದು ಸರ್? ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗದೆ ಸರ್. ಈ ಸ್ಥಿತಿಲಿ ದಯವಿಟ್ಟು ನನಗೆ ಏನಾಗಿದೆ ಅಂತ ಬೇಗ ಹೇಳ್ಬಿಡಿ, ತಡೆ ಅಂತ ಶಕ್ತಿನೂ ಇಲ್ಲ.
ನೋಡಿಯಮ್ಮ, ಧೈರ್ಯ ತಂದ್ಕೊಳ್ಳಿ, ನೀವು ಧೈರ್ಯ ಗೆಟ್ಟರೆ ಆಗಲ್ಲಮ್ಮ, ಆಯಿತಾ? ಧೈರ್ಯವಾಗಿರಬೇಕು. ನೋಡಿಯಮ್ಮ, ನಿಮಗೆ ಹೊಟ್ಟೆ ನೋವಿಗೆ ಕಾರಣ ಆಗಿರೋದು ಏನಂದರೆ ಒಂದು ಗರ್ಭಕೋಶದೊಳಗಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಮ್ಮ ನಿಮಗೆ. ಇವಾಗ ಇಮಿಡಿಯೇಟಾಗಿ ನಿಮಗೆ ಗರ್ಭಕೋಶ ಆಪ್ರೇಷನ್ ಮಾಡಿ ತೆಗಿಲೇಬೇಕು, ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಮುಂದೆ. ಅದನ್ನ ಬಿಟ್ಕೊಳ್ಳೋಂಥದ್ದು ಇಲ್ಲ. ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ತುಂಬ ಜಾಸ್ತಿ ಆಗಿದೆ ಅಮ್ಮ, ಇವಾಗ ಅದನ್ನ ಆಪ್ರೇಷನ್ ಮಾಡಲೇಬೇಕು, ಇಲ್ಲ ಅಂದರೆ ಜೀವಕ್ಕೆ ತುಂಬ ಅಪಾಯ ಇದೆ.
ಸರ್ ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಿ, ನನಗೆ ಏನಾಗಿದೆ ಸರ್?
ಮೊದಲೇ ಹೇಳ್ದೆ ಅಲ್ವಾ, ಧೈರ್ಯವಾಗಿರಬೇಕು. ಅದು ತುಂಬ ಇನ್ಫೆಕ್ಷನ್ ಆಗಿದೆ, ತುಂಬ ದಿನದಿಂದ ಹೊಟ್ಟೆ ನೋವು ಬರ್ತಿತ್ತಮ್ಮ ನಿಮಗೆ.
ಹ್ಞೂ ಸರ್, ತುಂಬ ದಿನದಿಂದ ಹೊಟ್ಟೆ ನೋವು ಬರ್ತಾನೆ ಇತ್ತು ಸರ್. ಈ ಒಂದು ತಿಂಗಳಲ್ಲಿ ಬಂದು ತೋರಿಸ್ಕೊಂಡು ಹೋಗಿದ್ದೆ ಸರ್. ಹೊಟ್ಟೆ ನೋವು ಒಂದಿದ್ದಕ್ಕೆ ಮಾತ್ರ ಮೆಡಿಸಿನ್ಸ್ ಎಲ್ಲ ಕೊಟ್ಬಿಟ್ಟಿದ್ದು, ಖಾಲಿ ಆದಮೇಲೆ ಕಮ್ಮಿ ಆಗಲಿಲ್ಲ ಅಂದ್ರೆ ಬನ್ನಿ ಅಂದರು ಸರ್, ಅದಕ್ಕೆ ಬಂದಿದ್ದು ಇವಾಗ.
ಅದೇನಮ್ಮ, ಇದು ಗರ್ಭಕೋಶ ಫುಲ್ ತೆಗೆದುಬಿಡಬೇಕು, ತುಂಬ ಇನ್ಫೆಕ್ಷನ್ಸ್ ಆಗಿದೆ. ಮುಂದೆ ಬಿಟ್ಟರೆ ಅದು ತುಂಬ ಪ್ರಾಬ್ಲಮ್ ತಿರ್ಕೊಳ್ಳುತ್ತೆ, ಆಯಿತಾ? ಏನೂ ಆಗಲ್ಲ, ಒಂದು ಆಪರೇಷನ್ ಇರುತ್ತೆ ಅಷ್ಟೇ, ಓಕೆನಾ?
ಸರ್, ಅಮೌಂಟ್ ಎಷ್ಟಾಗುತ್ತೆ ಸರ್?
ನೋಡಿ ಅಮ್ಮ, ಅದು ನಮ್ಮ ಕೇಳೋದಲ್ಲಿ ರಿಸೆಪ್ಷನಲ್ಲಿ ನೀವು ವಿಚಾರಿಸಿ, ನೀವು ಅವ್ರು ಹೇಳ್ಕೊಡ್ತಾರೆ ನಿಮಗೆ, ಓಕೆನಾ? ಡಿಲೇ ಮಾಡಬಾರ್ದಮ್ಮ, ತುಂಬ ಪ್ರಾಬ್ಲಮ್ ಆಗುತ್ತೆ ಡಿಲೇ ಮಾಡಿದ್ರೆ. ಆದಷ್ಟು ಬೇಗ ನೀವು ಆಪರೇಷನ್ ಮಾಡಿಸ್ಕೊಳ್ಳೇಬೇಕು. ತುಂಬ ಸೀರಿಯಸ್ಸಲ್ಲಿದೆಯಾ ಸ್ಥಿತಿ, ಆದಷ್ಟು ಬೇಗ ನೀವು ಆಪರೇಷನ್ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಸರಿ ಸರ್, ಆಯಿತು, ಮಾಡಿಸ್ಕೊಳ್ತೀನಿ. ಅಮ್ಮ ಅಳ್ಬೇಡ, ಸುಮ್ಮನಿರಮ್ಮ, ಯಾಕಮ್ಮತ್ತಿ ಸುಮ್ಕಿರಮ್ಮ, ಅಳ್ಬೇಡ. ಅಯ್ಯೋ, ಯಾರ ಮಾಟ ಜಾಟ ಮಾಡಿಸ್ಬಿಟ್ಟವ್ರೆ ಕಲೆ ನನಗೆ ಮಗ, ಅದಕ್ಕೆ ಕಲೆ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಾ ಇರೋದು. ಯಾರು ಮಾಟ ಜಾಟ ಮಾಡಿಸ್ಬಿಟ್ಟವ್ರೆ ನನಗೆ. ಅಯ್ಯೋ ನೋಡು ಮಗ ನೋಡು, ಅಲ್ಲ ಕಣ್ ಮಗ, ನಾವು ಯಾರು ಋಣ ತಿಂದಿದ್ದವು, ಯಾರು ಸುದ್ದಿಗೆ ಹೋಗಿದ್ದವು, ಆಗ್ನಾರ್ದವ್ರು ನನ್ಗೆ ಗೊತ್ತು. ಯಾರೋ ನಿಮ್ಮ ಅದಕ್ಕೆ ಕಡೆ ಮಾಟ ಮಾಡಿಸ್ಬಿಟ್ಟಳ, ಅವಳೆ ರತ್ನಿನೇ ಮಾಡಿಸಿರ್ಬೇಕು. ಅದಕ್ಕೆ ನನಗೆ ಹಿಂಗೆಲ್ಲ ಆಯ್ತಾ ಇರೋದು ಕಣ್ಮಗ. ಏನು ಮಾಡೋದು ಮಗ, ಆಪ್ರೇಷನ್ಗೆ ಎಷ್ಟು ಹೇಳೋರು ಏನೋ, ಏನು ಮಾಡೋದು? ಅಲ್ಲ ಕನಕ, ಸುಮ್ಮನಿರು, ಹತ್ರ ಅದದ ನೋಡದ ಸುಮ್ಮನಿರಕ ಮಗ. ಪುಟಿ ಕೇಳ್ಕ ಬರಾಗು ಬಿಲ್ ಎಷ್ಟಾಗಿದ್ದದು ಅಂದ್ಬಿಟ್ಟು ಸುಮ್ಮನೆ ಹತ್ಕೊಂಡು ಕೂತ್ಕೊಂಡ್ರೆ ಸರಿ ಅದದ? ಏನು ಮಾಡಬೇಕು ಮಟ್ಬೇಕು ಅದು ಮಾಡಿರ್ತಾನೆ, ಇಲ್ದಾರೆ ಹೆಂಗದದು ಏನು ಗೊತ್ತಾಗಕ್ಕಿಲ್ವಾ? ಸುಮ್ಮನಿರಕ, ಮೊದಲು ಎಷ್ಟಾಯ್ತದ ಏನು ಎಂತು ಅನ್ನೋದನ್ನ ಕೇಳ್ಕೊಳ್ಳಿ ಡಾಕ್ಟರ್ ತಾವು, ಆಮೇಲೆ ತಾನೇ ಮುಂದಕ್ಕೆ ಬಿಟ್ಟಿದ್ದು. ಅದು ಬಿಟ್ಬಿಟ್ಟು ಸುಮ್ಮನೆ ಹತ್ಕ ಕೂತ್ಕೊಂಡ್ರೆ ಅದದ? ಅಯ್ ಸರಿ ಅಮ್ಮ, ನಾನು ವಿಚಾರ್ಸ್ಕೊ ಬರ್ತೀನಿ ತಾಡಿಲಿ, ಎಷ್ಟಾದದು ಬಿಲ್ಲು ಅಂದ್ಬಿಟ್ಟು. ಉಂಕನು ಹೋಗವ, ವಿಚಾರ್ಸ್ಕೊ ಬರೋಗು. ನೋಡವ ನೋಡು, ನನ್ನ ಪರಿಸ್ಥಿತಿ ನೋಡುತ್ತಾ ಈ ಹಂಗಾಯ್ತು ಅಂದ್ಬಿಟ್ಟು ನೋಡ್ಸುದ. ಆಳ್ ಮನೆ ಜನ್ಮ ಇಲ್ದರು ಆಯ್ತದೆ, ಯಾರಿಗೂ ಬೇಡವಾಗ್ಬಿಟ್ಟಿನಿ ಅನ್ಸುದ ನಾನು, ಯಾರಿಗೂ ಬೇಡವಾಗ್ಬಿಟ್ಟಿನಿ. ಆಳ್ ಮನೆದು ಈಗ ಬೇರೆ ಇದು ಬೇರೆ ಬಂದು ತೊಡಿಕತ್ತಲ್ಲ. ಈಗ ದುಡ್ಡು ಕೇಳೋದನ್ನ ಎಲ್ಲಿ ತಡ್ಕೊಳ್ಳೋಣ, ಒಂದು ರೂಪಾಯಿ ದುಡ್ಡಿಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಯ್ತಾ ಇಲ್ವಲ್ಲವ, ಹೆಂಗೆ ಮಾಡೋದು? ಹಂಗಾರು ಆಯ್ತಾ ಸುಮ್ಮನಿರು, ನೀನ್ಯಾಕ ಕಂಗಡಿ ಸುಮ್ಮನಿರಕಾಯ್ಕಿಲ್ವಾ ಸುಮ್ಮನೆ ಕೋನ್ಗಳಿಗೆ? ಏ ನೀನು ಸರಿ ಬಿಡು, ಹೆಂಗಾರು ಮಾಡೋಕ್ಕಾಯ್ತದೆ, ಸುಮ್ಮನಿರು. ಹತ್ಕೊಂಡು ಕುತ್ಕೊಂಡ್ರೆ ಸರಿ ಆಗ್ಬಿಟ್ಟದ? ಆಪ್ರೇಷನ್ ಮಾಡಿಸ್ದಂಗೆ ಸರಿ ಆಗ್ತದ ಹೇಳು? ಆಪ್ರೇಷನ್ ಮಾಡಿಸ್ನೇಬೇಕು ತಾನೆ. ನೀನು ಅವತ್ತೇ ಬಂದಾಗ ಅಡ್ಮಿಟ್ ಆಗ್ಬಿಡುವೆ. ಅಯ್ಯೋ ಆಯ್ಕೆ ಅವರು ಇಲ್ಲ ಇವತ್ತು ಬೇಡ ಮೆಡಿಸನಲ್ಲಿ ನೋಡೋದ ಅಂತಂದ್ರು ಕಣವ. ಹಿಂಗಾಗದೆ ಅಂತಲೂ ಹೇಳಲಿಲ್ಲ, ಸ್ಕ್ಯಾನಿಂಗ್ನು ಮಾಡಿಸಿದ್ದಿಲ್ಲ ಅವತ್ತು. ಅವತ್ತು ಮಾಡಿಸಿದ್ರೆ ತಗೆ ನಿಮ್ಮ ಅಣ್ಣನ ಕೈಲಿ ಹೆಂಗೋ ಮಾಡಿಸ್ಕೊಬಿಡೋಣ ಅವತ್ತು ಆಪ್ರೇಷನ್ನ ದುಡ್ಡು ಕಟ್ಟೋಣ ಹಾಸ್ಪಿಟ್ಲಿಗೆ. ಈಗ ಹೋಗಿ ಹೇಳಕ್ಕೆ ಹೋದ್ರೆ ಕಟ್ಟನವ, ಬಾಯಿಗೆ ಬಂದಾಗ ಉಗಿದು ಕಳಿಸ್ತಾನೆ ಮೇಲೆ. ಅವನ ಕೈಲಿ ಯಾರು ಉಗಿಸ್ಕೊಂಡವರು? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗಂತೂ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ. ಹೆಂಗಾರು ಮಾಡೋಕ್ಕಾಯ್ತದೆ ಸುಮ್ಮನಿರು, ಈಗ ಹತ್ರ ಸರಿ ಆತದಕ್ಕ, ಸುಮ್ಮನಿರು, ಅಳ್ಬೇಡ, ಎಲ್ಲ ಸರಿ ಆಯ್ತದೆ ನೋಡ, ಸುಮ್ಕಿರು. ಹತ್ರ ಏನು ಪ್ರಯತ್ನವಕ್ಕ, ಯಾಕತ್ತೀಯೇ? ಅಳ್ಬೇಡ ನೀನು, ಸುಮ್ ಕುತ್ಕೊಂಡು ನೀನು. ಪುಟ್ಟಿ ಬರ್ಲಿ ಸುಮ್ಕಿರು, ಎಷ್ಟಾಯ್ತು ಏನು ಅಂತ ಮೊದಲು ಕೇಳಬೇಡ್ದ? ಈಗಲೇ ಹೇಳ್ತಾ ಕೂತಿದೀಯಲ್ಲ.
ಆಮೇಲೆ ಅಳುವೆ ಸುಮ್ಕಿರಾಕ. ಅಯ್ಯೋ, ಏನು ಹೇಳೋದು ಏನೋ ಒಂದು ಗೊತ್ತಾಯ್ತಲ್ಲ ಹೋಗೋತ್ತಾಗೆ. ತಲೆ ಕೆಟ್ಟ ಕೆರೆ ಹಿಡ್ದಂಗೆ ಆಯ್ತದ ನನಗಂತುವೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅಯ್ಯೋ ದೇವರೇ ಭಗವಂತ ತಾಗಿ ತೂ, ಏನು ಹಣೆ ಬರತ್ತದ ಏನೋ ಹೋಗತ್ತಾಗೆ. ಒಂದು ಮಾಡೋಕೆ ಹೋದ್ರೆ ಎರಡು ಆಯ್ತವೆ, ನಾನು ಮಾಡೋಕೆ ಹೋಗಿದ್ದಲ್ಲವ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ತಾಗೆ. ಹ್ಞೂ, ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕನ್ಸುದ, ಭಾಳ ಬೇಜಾರಾಗಿ ಹೋಗದೆ. ಆಯಿತು, ಸುಮ್ಮನಿರಕ ಇದೆ ಕಾಕ. ಏ, ನೀನು ಸರಿ ಬಿಡು. ಕೇಳ್ದವ ಕೇಳ್ದ ಅಮ್ಮ, ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಗಂಟ ಆದದಂತೆ ಕಣಮ್ಮ. ಅಯ್ಯೋ, ಎರಡು ಲಕ್ಷದ ಗಂಟ ಎಲ್ಲವ ತರೋದು, ಎಲ್ಲಿ ತರೋದು? ಏನವೈತು ನಮ್ಮ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ, ಏನು ಮಾಡೋದು ಏನು ಮಾಡೋದು ತಾಯಿ? ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಾಗ ಆಯ್ತಾ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಅಯ್ಯೋ, ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತು? ತು, ಇರೋದೇ ಬ್ಯಾಡ್ದು ನನಗಂತೂ ಹೋಗು. ಅಮ್ಮ, ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ಹೆಂಗಾರು ಮಾಡಕ್ಕಾಯ್ತು, ಸುಮ್ಮನಿರಮ್ಮ. ಇನ್ನು ನಿನ್ನ ಜೀವಕ್ಕಿಂತ ಹೆಚ್ಚಾ? ಆಯ್ಕಂತ ತಿನ್ನೋ ಕೋಳಿ ಕಾಲು ಮುರ್ದಂಗೆ ದೇವ್ರು ಹೆಂಗೆ ಕೊಟ್ಬಿಟ್ಟ ನಮ್ಮ ಅಮ್ಮನಿಗೆ. ನಿಜವಾಗ್ಲೂ ಮನ್ಸಿಗೆ ಭಾಳ ನೋವಾಯ್ತದೆ. ಅಲ್ಲ ಕಣವ ಪುಟ್ಟಿ, ನೀನೇ ಧೈರ್ಯ ಹೇಳ್ಬೇಕಾಗಿರೋದು. ನೀನು ಹಿಂಗೆ ಆಡೋರಾದದ? ಆ ನೀನು ಹೊತ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಅಮ್ಮಂಗೆ ಧೈರ್ಯ ಹೇಳೋರು ಯಾರು? ಓ ಸರಿ ಕಂದ್ಬಿಡು, ನೀನುವೆ ಒಳ್ಳೆ ಚಂದ ಕಲ್ತಿದೀಯ, ಎಲ್ಲಾರೇ ಧೈರ್ಯ ಹೇಳ್ಬೇಕು ತಾನೇ? ಅದು ಬಿಟ್ಬಿಟ್ಟು ಹಿಂಗ ಅಲ್ಲ ಕನಕ ಪದ್ಮಕ, ನೀನು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ಅದದ? ಸುಮ್ಮನಿರಕ, ಅಳ್ಬೇಡ. ಏಯ್, ಸುಮ್ಮನಿರು ಆಯ್ತು. ಇನ್ನೇನು ಮಾಡೋಕ್ಕಾಗದು? ಏನು ಬೇಕು ಅಂತ ಮಾಡ್ಕೊಂಡಿದೀಯಾ? ಅದ್ರಲ್ಲಿ ಅಳೋಂಥದ್ದೇನಿದ್ದದು? ಮನ್ಸ ಅಂದಮೇಲೆ ಹುಷಾರ್ ತಪ್ಪೋದು, ಆರೋಗ್ಯ ಕೆಡೋದೆಲ್ಲ ಮಾಮೂಲಿ ತಾನೇ, ಇದ್ದಿದ್ದೆ ತಾನೇ. ಅದಕ್ಕೆ ಕಾಕ ಇಷ್ಟೊಂದು ಬೇಜಾರು ಮಾಡ್ಕೊಂಡು ನೀನು? ಧೈರ್ಯವಾಗಿರು. ಏನು ಧೈರ್ಯವಾಗಿರೋದು ಸುಧಾ? ಈಗ ಆಪ್ರೇಷನ್ ಮಾಡಲಿಲ್ಲ ಅಂದರೆ ನನ್ನ ಜೀವನ ಬದುಕಳಕ್ಕಿಲ್ಲ ಅಂತ ಕುಂತವ್ರೆ. ಏನು ಮಾಡೋದು ಅಂತ ಒಂದು ಅರ್ಥ ಆಯ್ತಿಲ್ಲ ನನಗಂತುವೆ. ನಿಜವಾಗ್ಲೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಯ್ತದ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಮ್ಮ ನನಗೆ. ಅಳೋದು ನಿನ್ಸು ನಿನಗ. ಸುಮ್ಮನಿರಕ, ಅದೇ ಕಾಕತ್ತೀಯ? ಅಳ್ಬೇಡ, ಸುಮ್ಮನಿರು, ನೋಡಕ್ಕಾಯ್ತದೆ. ತಲೆ ಕೆಡ್ಸ್ಕೊಂಡು ನೀನು ಸುಮ್ಮನಿರಕ, ಹೆಂಗಾರು ಮಾಡಕ್ಕಾಯ್ತದೆ, ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.